ನಮಸ್ಕಾರಗಳು ವೀಕ್ಷಕರೇ. ಇವತ್ತಿನ ವಿಡಿಯೋದಲ್ಲಿ ವಿಷನ್ನನ್ನು ಸೆಟ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ. vision ಅಂದರೆ ಏನು ಮೊದಲಿಗೆ ಅದನ್ನು ನೋಡಬೇಕಾಗತ್ತೆ. ಯಾಕೆ ಮತ್ತು vision ಅನ್ನೋದು ಬಹಳ ಮುಖ್ಯ ಆಗುತ್ತೆ ಜೀವನದಲ್ಲಿ, ಅದನ್ನು ಕೂಡ ನೋಡಬೇಕಾಗುತ್ತೆ. vision ಅಂದರೆ ದೃಷ್ಟಿ, ದೃಷ್ಟಿಕೋನ. ಯಾವುದನ್ನೇ ಆಗಲಿ ನೀವು ನೋಡುವಂತಹ ದೃಷ್ಟಿಕೋನ, ನೀವು ಹೇಗೆ ಅದನ್ನು ನೋಡ್ತೀರಾ ಅನ್ನುವಂಥದ್ದು. ಯಾಕೆ ಅದು ಬಹಳ ಮುಖ್ಯ ಅಂತಂದರೆ, ನೀವು ಯಶಸ್ವಿಯಾಗಿರುವಂತಹ ಯಾರನ್ನೇ ನೋಡಿ, ಹೆಸರು ಮಾಡುವಂತಹ ಅಥವಾ ಮಾಡಿರುವಂತಹ ಯಾವುದೇ ಜನಗಳನ್ನು ನೀವು ನೋಡಿ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಸ್ ಅಂತ ಏನು ಕರಿತೀರ, ಮಲ್ಟಿ ಬಿಲೇನಿಯರ್ಸ್ ಅಥವಾ ಮಿಲೇನಿಯರ್ಸ್ ಅಂತ ಏನು ಕರೀತಾರೆ, ಅವರು ಎಲ್ಲರೂ ಏನಂತಂದರೆ ಮೂಲ ತಳಪಾಯವಾಗಿ ಹಾಕ್ಕೊಳ್ಳುವಂಥದ್ದೇ vision, ಅಂದರೆ ದೃಷ್ಟಿಕೋನ ಅಂತ. ಈಗ ಒಂದು ಪಿಕ್ಚರ್ ತಗೊಳ್ಳಿ, ಅಲ್ಲಿ ಡೈರೆಕ್ಟರ್ಗೆ ಒಂದು vision ಇರ್ತದೆ, ಒಂದು ಒಂದು ದೃಷ್ಟಿಕೋನ ಇರ್ತದೆ. ಈ ರೀತಿ ಬರಬೇಕು, ಈ ರೀತಿ ಚಿತ್ರಕೋನ, ಈ ಚಿ ಚಿತ್ರ ಈ ರೀತಿ ಬರಬೇಕು, ನನ್ನ ದೃಷ್ಟಿಕೋನದಲ್ಲಿ ಈ ರೀತಿ ಮೂಡಿ ಬರಬೇಕು, ಈ ಪಾತ್ರ ಏನಂತಂದರೆ ಹೀಗಿರಬೇಕು ಅನ್ನೋಂಥದ್ದು. ಅದೇ ರೀತಿ ಪ್ರತಿಯೊಂದು ಒಬ್ಬರು ಮಾಡುವಂತಹ ಒಂದು ಕೆಲಸದ ಮೂಲ ತಳಪಾಯ vision. ಆದರೆ ಅದ್ರ ಮೇಲೆ ಇನ್ನಷ್ಟು ಏನಂತಂದರೆ ಅದನ್ನು ಗಟ್ಟಿ ಮಾಡುವಂಥದ್ದು ಮಿಷನ್ ಆಗ್ತದೆ. ಸೊ ಈ ವಿಷನ್ನನ್ನು ಸೆಟ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಮೊದಲಿಗೆ ಒಂದು ಆ್ಯಟಿಟ್ಯೂಡ್ ಬೆಳೆಸ್ಕೋಬೇಕು. ಏನು ಅಂತಂದರೆ thank you ಹೇಳುವಂಥದ್ದು. ನಿಮ್ಮ ಹತ್ರ ಏನಿದೆಯೋ ಅದೆಲ್ಲದಕ್ಕೂ thank you ಹೇಳಬೇಕು. ಏನು ಯೂನಿವರ್ಸ್ ನಿಮಗೆ ಕೊಟ್ಟಿದೆಯೋ ಅದಕ್ಕೆ thank you ಹೇಳುವಂಥದ್ದು ಮೊದಲನೇದು. ಎರಡನೇದು, ನೀವು ನಿಮಗಾಗಿ ಏನನ್ನು ಮಾಡಿಕೊಳ್ಳಬಹುದು ಅಂದರೆ ಈ ನಿಮ್ಮ ಸಮಸ್ಯೆಗಳನ್ನು ನೀವು ಯಾವುದಾದನ್ನು ಫಿಕ್ಸ್ ಮಾಡ್ಕೊಳ್ಬೋದು, ಯಾವುದನ್ನು ಸರಿ ಮಾಡ್ಕೊಳ್ಬಹುದು ಅನ್ನುವಂಥದ್ದು. ಅದಾದಮೇಲೆ ನೀವು ಬೇರೆಯವರಿಗಾಗಿ ಏನನ್ನು ಮಾಡುವಂಥದ್ದು, ನೀವು ಸಮಾಜಕ್ಕೆ ಏನು ಸಹಾಯ ಮಾಡುವಂಥದ್ದು ಅಂಥದ್ದು. ಸಹಾಯ ಅಂತಂದರೆ ಈಗ ನೀವೇನೋ ಒಂದು ಆರ್ಟಿಕಲ್ ಬರೀತೀರಾ ಅಂದ್ಕೊಳ್ಳಿ, ಅದರಿಂದ ಯಾರಿಗೋ ಒಬ್ರಿಗೇನೋ ಒಂದು ಉತ್ತರ ಸಿಕ್ತು ಅಂತಂದರೆ ನೀವು ಬರೆದಿದ್ದಕ್ಕೂ ಒಂದು ಸಾರ್ಥಕತೆ ಇರುತ್ತೆ. ನೀವೇನೋ ಒಂದು ವೀಡಿಯೋ ಮಾಡ್ತೀರಾ, ಅದರಿಂದ ಏನಂತಂದರೆ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಕೊಳ್ಳಿ, ಅದರಿಂದನೂ ಏನಂತಂದರೆ ಸಾರ್ಥಕತೆ ಇರುತ್ತೆ. ಈಗ ಯಾರೋ ಒಬ್ರಿಗೆ ಏನೋ ಒಂದು ಏನಂತಂದರೆ ಬಳಸೋದು ಗೊತ್ತಿರಲ್ಲ, ಅದನ್ನು ಹೇಳ್ಕೊಡ್ತೀರಾ ಅಂದ್ಕೊಳ್ಳಿ ನಿಮ್ಮ ಹತ್ರ ಬಂದಾಗ, ಅದು ಕೂಡ ಸಾರ್ಥಕತೆ ಆಗುತ್ತೆ. ನೀವೊಂದು ಕೋಚಿಂಗ್ ಮಾಡ್ತೀರಾ ಅಂದ್ಕೊಳ್ಳಿ, ಅದು ಕೂಡ ಸಾರ್ಥಕತೆ ಆಗುತ್ತೆ. ಅಂದರೆ ನೀವು ಮಾಡುವಂಥ ಕೆಲಸ ಏನೋ ಒಂದು ಉದ್ದೇಶ ಹೊಂದಿರಬೇಕು, ಪರ್ಪೋಸ್. ಸೊ ನಾಲ್ಕು ಜನಕ್ಕೆ ಏನಂತಂದರೆ ಸಹಾಯ ಮಾಡ್ಬೋದು ಅಂತಂದ್ರೆ ನೀವು ಏನೇನು ಮಾಡ್ಬೋದು ಅನ್ನುವಂಥದ್ದನ್ನು ನೀವು ಏನಂತಂದರೆ ಒಂದು ಲಿಸ್ಟ್ ಔಟ್ ಮಾಡ್ಕೋಬೇಕು. ಸೊ ಇದಾದಮೇಲೆ ನೀವು ಅನಗತ್ಯವಾಗಿ ಏನೇನು ಮಾಡ್ತಿದ್ದೀರಾ ಮತ್ತು ಅಗತ್ಯವಾಗಿ ಏನೇನು ಮಾಡ್ತಿದ್ದೀರಾ ಬರಿಬೇಕು. ಏನೆಲ್ಲ ಮತ್ತು ಎಷ್ಟೆಲ್ಲ ಸಮಯ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವ ರೀತಿ ಬಳಸ್ಕೋತಾ ಇದ್ದೀರಾ ಅನ್ನೋದನ್ನು ಲಿಸ್ಟ್ ಔಟ್ ಮಾಡ್ಕೊತಾ ಬರಬೇಕು. ಅಲ್ಲಿ ಯಾವುದ್ಯಾವುದೆಲ್ಲ ಅನಗತ್ಯವಾಗಿ ಏನಂತಂದರೆ ಸಮಯ ಹೋಗಿದೆ, ಸೊ ಸಾಧ್ಯ ಆದರೆ ಅದನ್ನೆಲ್ಲ ಕಡಿಮೆ ಮಾಡ್ಕೊತಾ ಬರಬೇಕು. ಸೊ ಈಗ ಸಿಕ್ಕ ಸಮಯದಲ್ಲಿ ಏನು ಮಾಡ್ಬೋದು ಅನ್ನೋವಂಥದ್ದನ್ನು ನೋಡಿಕೊಂಡು ಮುಂದುವರಿತಾ ಹೋಗಬೇಕು. ಸೊ ಇದು ಏನು ಮಾಡ್ಬೋದು ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಮಾಡ್ತಾ ಬಂದಾಗ ಯಾವುದೋ ಒಂದು ನಿಮಗೆ ಗೊತ್ತಾಗುತ್ತೆ, ಓ ನಾನು ಇಂಥದ್ದು ಮಾಡ್ಬೋದು. ಸೊ ಆ ಮೂಲಕ ಉದ್ದೇಶ ಏನು, ಇಂಥದ್ದೇನೋ ಒಂದು ಉದ್ದೇಶ ಇದೆ, ಸೊ ಆ ಮೂಲಕ ಏನಂದ್ರೆ ನಾನು ಇಂಥದ್ದೊಂದು ಸೃಷ್ಟಿ ಮಾಡ್ತೀನಿ ಅಂತ. ಉದಾಹರಣೆಗೆ ನಾವು ಏನಂತಂದರೆ ಸದ್ಗುರುವನ್ನು ನೋಡ್ಬೋದು. ಸದ್ಗುರುಗಳು ಅವ್ರು ಮಾಡುವಂಥ ಅನೇಕ ಚಟುವಟಿಕೆಯಿಂದ ಸೊ ಕೊನೆಗೆ ಏನಂತಂದರೆ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋದ್ರ ಕಡೆಗೆ ಹೆಜ್ಜೆ ಹಾಕೋದನ್ನು ನಾವು ನೋಡ್ಬೋದು. ಅದು ಅವರ vision ಆಗಿರ್ತದೆ. ಸ್ವಸ್ಥ ಸಮಾಜ, ಆರೋಗ್ಯವಂತ ಪರಿಪೂರ್ಣ ಸಮಾಜ, ಖುಷಿಯಾಗಿರಬೇಕು, ಆನಂದದ ತುಲನೆಯಲ್ಲಿ ತೇಲಬೇಕು ಅನ್ನುವಂಥದ್ದು vision ಆಗಿರ್ತದೆ. ಈ ಒಂದು ದೃಷ್ಟಿಕೋನವನ್ನು ನೋಡ್ತಿರ್ತಾರೆ ಅವರು. ಸೊ ನೀವು ಮಾಡುವಂಥ ಎಲ್ಲ ಚಟುವಟಿಕೆಗಳನ್ನು ಆ ನಿಟ್ಟಿನೆಡೆಗೆ ಏನಂತಂದರೆ ಫೋಕಸ್ಸು ತರಿಸ್ಬೇಕು. ಇದಕ್ಕೆ ಮೇನ್ ಏನಂತಂದರೆ ಅನಗತ್ಯವಾಗಿ ಹೋಗ್ತಾ ಇರುವಂಥ ಸಮಯವನ್ನು ಕಡಿಮೆ ಮಾಡ್ಕೊತಾ ಬರುವಂಥದ್ದು. ಸೊ ಆಗ ನಿಮಗೆ ಒಂದು ಕ್ಲಾರಿಟಿ ಸಿಕ್ಬಿಡ್ತದೆ, ನೀವು ಏನನ್ನು ಬೇರೆಯವರಿಗೋಸ್ಕರ ಮಾಡ್ಬೋದು, ನಿಮಗಾಗಿ ಏನು ಮಾಡ್ಕೋಬೋದು ಅನ್ನೋಂಥ ಗೊತ್ತಾದರೆ ನಿಮಗೆ ಏನಂತಂದರೆ ಒಂದು ಕ್ಲಾರಿಟಿ ಸಿಕ್ತು. ಒಂದು ಕ್ಲಾರಿಟಿ ಸಿಕ್ಕಿದಾಗ ನಿಮಗೆ ಏನಂತಂದರೆ ಗೊತ್ತಾಗ್ಬಿಡುತ್ತೆ. ಈಗ ಮಾಡುವ ಕೆಲಸದ ಉದ್ದೇಶ ಇದ್ದ ಹಾಗೆ ಬದುಕಿನ ಉದ್ದೇಶ ಏನು ಅನ್ನೋಂಥದ್ದು ನೋಡಿದಾಗ ಸಕ್ಸಸ್ ಆಗಿಬಿಡುವಂಥದ್ದು ಮಾತ್ರ ಅಲ್ಲ, ವಾಪಸ್ ನೀವು ಏನಂತಂದರೆ ಕೊಡುವಂಥದ್ದು ಇರುತ್ತಲ್ಲ, ಫುಲ್ಫಿಲ್ಮೆಂಟ್ ಅಂತಾರೆ. ಸೊ ಆ ನಿಟ್ಟಿನಲ್ಲಿ ಮೊದಲಿಗೆ ನಿಮ್ಮೊಳಗೆ ವಿಕಸನ ಬಂದು ನೀವು ಏನು ಮಾಡಬೇಕು ಆ ನಿಟ್ಟಿನಲ್ಲಿ ಏನಂತಂದ್ರೆ ಯೋಚನೆ ಮಾಡಿಕೊಂಡಾಗ vision ಕ್ರಿಯೇಟ್ ಆಗುತ್ತೆ. ಈಗ I P ಎಲ್ಲಲ್ಲಿ ಹೇಗೆ ಇಂಪ್ಯಾಕ್ಟ್ ಪ್ಲೇಯರ್ ಅಂತಾರೋ ಹಾಗೆ ಇದು ದೊಡ್ಡ ಇಂಪ್ಯಾಕ್ಟನ್ನು ಏನಂತಂದರೆ ನಿಮ್ಮ ಜೀವನದಲ್ಲಿ ಮಾಡುತ್ತೆ. ಇದು ಬೇಸಿಕ್ ಕಾನ್ಸೆಪ್ಟ್ಸ್ ಅಂತ ಹೇಳ್ಬೋದು vision ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ. ಸೊ ನಿಮ್ಮ ಅನಿಸಿಕೆ ಏನು ತಿಳಿಸಿ. ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಮತ್ತು ನಮಸ್ಕಾರಗಳು.